Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿರಿ, ನಿನ್ನೆ ಅಕ್ಕಿ ನೆನೆ ಹಾಕಿದ್ದು ಅದನ್ನೆಲ್ಲ ಮೆಜರ್ಮೆಂಟು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋ ಅದ್ರದ್ದು ಕಂಟಿನ್ಯೂ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದನ್ನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡಿದ್ದೆ. ನವ್ಯ ಮಲ್ಕೊಂಡಿದ್ಲು, ಹಂಗಾಗಿ ಸೈಲೆಂಟಾಗಿ ವಿಡಿಯೋ ಮಾಡ್ತಾಯಿದ್ದೆ. ನೋಡಿರಿ, ಇಲ್ಲೇ ಈಗ ನೆಂದವು. ಟೈಮು ಇವಾಗ ಒಂದು ಆರೂವರೆಯಿಂದ ಏಳು ಗಂಟೆ ಆಗಿ ಬಂದೈತಿ. ಈಗ ರುಬ್ತೀನಿ. ವಾಷಿಂಗ್ ಮಿಷಿನ್ ಮುಗೀತಾ, ಹಂಗಾಗಿ ಈಗ ರುಬ್ತೀನಿ. ಹಾಲು ಬಿಸಿಗಿಟ್ಟಿನಿ, ಇಲ್ಲೇ ಚಾಕಿಟ್ಟಿನಿ, ಎಲ್ಲ ಆಗೈತಿ ಕೆಲಸ. ಇದನ್ನು ರುಬ್ಬಿ ರಾತ್ರಿ ಅಡುಗೆಗೆ ಏನಾರ ಮಾಡಬೇಕು. ಹಿಂಗೆ ನೆಂದಾವ ನೋಡಿರಿ, ನುಣ್ಣಗೆ ರುಬ್ಬೇಕು ಇವನ್ನ. ನೆನೆ ಹಾಕ ತೋರಿಸಿದ್ದೆ, ಹಾಗಾಗಿ ಈಗ ರುಬ್ಬೋದು ರುಬ್ಬೋದೇನು ತೋರ್ಸಂಗಿಲ್ಲ. ಈ ರೀತಿ ನೆಂದಾವು ಚಲೋತ್ನಾಗ. ನಾಲ್ಕು ಅವರ್ ನೆನಿಬೇಕು ಅಂತಾರೆ ಮಿನಿಮಮ್ಮು, ಬಟ್ ನಾಲ್ಕು ಅವರ್ಗಿಂತ ಜಾಸ್ತಿನೇ ಆಗೈತಿ. ನಾನು ಹನ್ನೆರಡುವರೆಗೇನ ಹನ್ನೆರಡಕ್ಕೆ ನೆನೆ ಹಾಕಿದ್ದೆ. ಏಳು ತಾಸಿನ ಮ್ಯಾ ಏಳು ತಾಸು ಆರು ತಾಸು ಹಿಡ್ಕೊರಿ, ಆರೂವರೆ ಏಳು ತಾಸು ಆಗೈತಿ ನೆನೆಸಿ ರುಬ್ತೀನಿ ಈಗ ಇದನ್ನು. ಇದು ನೋಡಿರಿ, ಮೊನ್ನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಒಂದು ಎರಡು ದಿವಸನ ಮೂರು ದಿವಸದ ಹಿಂದಿನ ಲಾಗ್ ಇದು. ಲಾಗಲ್ಲಿ ಶೇರ್ ಮಾಡಿದ್ದೆ. ಇದು ಅಲ್ಲ, ಅದು ಈ ಥರ ಬಾಕ್ಸು, ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸು, ಫ್ರಿಜ್ಜಲ್ಲಿ ಇಡೋವು. ಅದು ಫುಲ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದ್ದು. ಒಂದು ಮೂರ್ನಾಲ್ಕು ಬಾಕ್ಸ್ ಡ್ಯಾಮೇಜ್ ಆಗಿದ್ದು. ಆಫರ್ ಇತ್ತು ಒಂದು ಎರಡು ದಿವಸ, ಹಾಗಾಗಿ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ಕಡಿಮೆ ರೇಟ್ನಾಗ ಸಿಕ್ಕಿತ್ತು ನನಗೆ, ಬರೀ ನೂರ ತೊಂಬತ್ತು ರೂಪಾಯಿಗೆ. ಹಾಗಾಗಿ ಆರ್ಡ್ರ್ ಮಾಡ್ಕೊಂಡಿದ್ದೆ ಆಫರ್ ಇದ್ದಾಗ ಅಂತ ಹೇಳ್ಬಿಟ್ಟು. ಬಟ್ ಫುಲ್ ಡ್ಯಾಮೇಜ್ ಪ್ರಾಡಕ್ಟ್ ಬಂದಿದ್ದು, ಹಾಗಾಗಿ ಅದನ್ನು ರಿಟರ್ನ್ ಹಾಕಿದ್ದೆ. ರಿಟರ್ನ್ ಹಾಕಿ ಒಂದು ಹತ್ತು ದಿನ ಆದ ಮೇಲೇ ಬಂದು ಎಕ್ಸ್ಚೇಂಜ್, ರಿಟರ್ನ್ ಎಲ್ಲ ಎಕ್ಸ್ಚೇಂಜ್ಗೆ ಹಾಕಿದ್ದೆ. ಪ ಪ್ರತಿ ಸಲ ರಿಟರ್ನ್ ಮಾಡಿಬಿಡ್ತಿದ್ದೆ ನಾನು. ಬಟ್ ಈ ಸಲ ನೋಡೋಣ, ಎಕ್ಸ್ಚೇಂಜ್ ಆಫರ್ ಎಕ್ಸ್ಚೇಂಜ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ಗೆ ಹಾಕಿದ್ದೆ. ಈ ಬಾಕ್ಸು ನನಗೆ ಬೇಕಾಗಿದ್ವು, ಹಾಗಾಗಿ ರಿಟರ್ನ್ ಮಾಡಿದ್ರೆ ಮತ್ತೆ ಹೊಳ್ಳಿ ಆರ್ಡ್ರ್ ಮಾಡಬೇಕು, ಮತ್ತೆ ಒಂದು ಎಂಟು ದಿನ ಕಾಯಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಚೇಂಜ್ಗೆ ಹಾಕಿದೆ ಈ ಸಲ. ಪರವಾಗಿಲ್ಲ, ಫುಲ್ಲು ಚೆನ್ನಾಗದವು, ಎಲ್ಲ ಚೆನ್ನಾಗದವು ಬಾಕ್ಸು. ನಂಗೆ ಭಾಳ ಇಷ್ಟ ಆದವು ಬಾಕ್ಸು. ದೊಡ್ಡವೂ ಅದಾವು ಈ ಸಲ ಬಂದಿರೋವು. ಹೋದ ಸಲ ನನಗೆ ಬಂದಿದ್ದು ನೋಡಿರಿ, ಆ ಬಾಕ್ಸು ಸ್ವಲ್ಪ ಚಿಕ್ಕದಾಗಿಯೇ ಇದ್ವು ಮತ್ತು ಫುಲ್ ಎಲ್ಲ ಮುರಿದ್ಬಿಟ್ಟಿದ್ವು. ಒಂದು ಮೂರ್ನಾಲ್ಕು ಡಬ್ಬಿ ಮುರಿದ್ಬಿಟ್ಟಿದ್ವು ಬಾಕ್ಸ್. ಹಂಗಾಗಿ ಎಕ್ಸ್ಚೇಂಜಿಗೆ ಹಾಕಿದ್ದೆ. ಈ ಸಲ ಮಾತ್ರ ಸೂಪರಾಗಿ ಬಂದವು, ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗದವು. ಈ ರೀತಿ ನಾವು ಒಂದು ಪಾವು ಕೆ ಜಿ ಮೇಲೆ ಇಟ್ಕೋಬೋದು ತರಕಾರಿನ. ಒಂದು ಪಾವು ಕೆ ಜಿ ಬೀನ್ಸು, ಪಾವು ಕೆ ಜಿ ಇದು ಏನಪ್ಪ ಕ್ಯಾರೆಟು, ಇಂಥವೆಲ್ಲ ಇಟ್ಕೋಬೋದು ಫ್ರೆಂಡ್ಸು. ಆರು ಬಾಕ್ಸ್ ಬಂದವು, ಆರು ಬಾಕ್ಸನ್ನು ಕೂಡ ಚೆನ್ನಾಗದವು. ಅದಕ್ಕೆ ಓಪನ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೊಂಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಯಾಕಂದ್ರೆ ಆನ್ಲೈನಲ್ಲಿ ತರಿಸಿರ್ತೀವಿ ನೋಡಿರಿ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ.
ನೋಡಿರಿ ಫ್ರೆಂಡ್ಸ್, ಅಕ್ಕಿನ ರುಬ್ಬಿ ಇಟ್ಟಿದ್ದೆ, ಮತ್ತು ತೋರಿಸಿದ್ರಾಯ್ತಂತ ವಿಡಿಯೋ ಮಾಡೋಕೆ ನಿಂತೆ. ಕಲ್ಲು ಹೇರಿಟ್ಟಿದ್ದೆ ಕುಟ್ಟಾಣಿ, ಮಿಕ್ಸ್ ಮಾಡಿ ಇಟ್ಟೀನಿ. ಕಲರ್ ಒಂದು ಸ್ವಲ್ಪ ಬ್ಯಾಳೆ ಹಾಕಿನಲ್ಲ, ಕೆಂಪದು ತೊಗರಿ ಬ್ಯಾಳೆಯವನ್ನ ಒಂದು ಸ್ವಲ್ಪ ಡಾರ್ಕ್ ಬಂದೈತಿ, ವೈಟ್ ಬಂದಿಲ್ಲ, ಪರವಾಗಿಲ್ಲ, ರುಚಿ ಇದ್ರೆ ಸಾಕು. ಡಾರ್ಕ್ ತೊಗೊಂಡು ಏನು ಮಾಡ್ತೀರಿ, ಹೌದಿಲ್ಲ? ಇದು ನೋಡಿರಿ ಎರಡು ಹೋಳು ಆಗ್ಬಿಟ್ಟವು ನೋಡಿರಿ. ಅವತ್ತು ಇಲ್ಲೆಲ್ಲ ಒರೆಸ್ಕೊಳಕತ್ತಿದ್ದೆ, ಹಿಂಗೆ ಸರ್ಸಿದೆ, ಸರ್ಸಿದ ಗುಟ್ಲೆನ ತೆಳಗೆ ಬಿದ್ದು ಎಲ್ಲ ಎರಡು ಹೋಳಾಗ್ಯಾವು. ಇದನ್ನ ಇಟ್ಕೋಬೇಕೋ ಇಟ್ಕೋಬಾರ್ದೋ ಗೊತ್ತಿಲ್ಲ, ಹೇಳ್ರಿ ನೀವು ಕಮೆಂಟ್ನಾಗ. ದೊಡ್ಡವ್ರು ಯಾರಾದರೂ ನೋಡ್ತಾ ಇದ್ರೆ ಒಡೆದಿರೋದು ಈ ಕಲ್ಲು ಇಟ್ಕೋಬೇಕೋ ಇಟ್ಕೋಬಾರ್ದು ಅಂತ ಹೇಳ್ರಿ. ಇಟ್ಕೋಬಾರ್ದಂದ್ರೆ ಬಿಸಾಕ್ತೀನಿ ತೆಗೆದು, ಇದು ಒಂದ ಉಳಿತೈತಿ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇದು ಚಲೋ ಐತಿ, ಇದು ಎರಡು ಹೋಳಾಗ್ಯಾವ, ಇದಕ್ಕಿದ್ದಂಗೆ ಬಿದ್ದು ಒಡೆದು ಹೋತು ನೋಡ್ರಿ. ರಾತ್ರಿ ಊಟಕ್ಕೆ ಇದನ್ನು ಮಾಡೀನಿ, ಪೊಂಗಲ್, ಖಾರ ಪೊಂಗಲ್ ಮಾಡೀನಿ. ಹೊರಗೆ ಭಾಳ ಚಳಿ ಗಾಳಿ ಬಿಟ್ಟೈತಿ, ಅದಕ್ಕೆ ಬಿಸಿ ಬಿಸಿ ಜೀರಿಗೆ ಕಾಳು ಮೆಣಸು ಹಾಕಿ ಖಾರ ಪೊಂಗಲ್ ಮಾಡೀನಿ. ಈಗಿನ ಪೂರ್ತಕ ತಿನ್ನೋಕೆ ಚೆನ್ನಾಗಾಗೈತಿ. ನಾವ್ಯಾಗ ಹಾಕಿ ತಿನ್ನಿಸ್ತೀನಿ ಈಗ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಖಾರ ಪೊಂಗಲ್. ಬಿಸಿ ಬಿಸಿ ತಿನ್ನೋಕೆ ಚಲೋ ಇದು, ಆರಿಂದಾಗ ಚೆನ್ನಾಗಿರಲ್ಲ. ಅದಕ್ಕೆ ಬಿಸಿ ಬಿಸಿ ನಾವ್ಯಾಗ ತಿನ್ನಿಸಿ ನಾನು ತಿಂದು ಮಲ್ಕೊಳೋದು ಅಷ್ಟೇ. ಮತ್ತು ಬೆಳಿಗ್ಗೆ ಎದ್ದೇಳು, ಮತ್ತು ಅದ ಕೆಲಸ ಅದ. ಆಕಿಗೆ ತಿನ್ನಿಸಿ ನಾನು ತಿಂದು ಮಲ್ಕೊತೀವಿ.
ನೋಡಿರಿ ರಾತ್ರಿ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ಮಾಡಲಿಲ್ಲ. ಇನ್ನೇನಿರುತ್ತೆ ಕೆಲಸ ಹೇಳ್ರಿ, ಊಟ ಮಾಡೋದು ಮಲಗೋದು. ಹಾಗಾಗಿ ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದೇಳ್ತಾ ಇದ್ದೀನಿ ಇವಾಗ. ಯಾಕಂದ್ರೆ ಚಳಿ ಭಾಳ ಇರುತ್ತೆ ನೋಡಿರಿ, ಎದ್ದೇಳಕ್ಕೂ ಆಗಲ್ಲ. ಮತ್ತು ರಾತ್ರಿ ವೀಡಿಯೋ ಎಡಿಟ್ ಗಿಡಿಟ್ ಮಾಡಿ ಹಾಕಿ ಮಕ್ಕೋಬೇಕಂದ್ರೆ ಒಂದು ಹನ್ನೆರಡು ಗಂಟೆ ಆಕೈತಿ. ಅದಕ್ಕೆ ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದೇಳ್ತೀನಿ. ಹಿಂದಿನ ದಿವಸ ನಾನು ಇದನ್ನು ಹಿಟ್ಟು ರುಬ್ಬಿಟ್ಟಿದ್ದೆ ಇಡ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಆರು ಗಂಟೆಕನ ನಾವು ಇಡ್ಲಿ ಮಾಡಬೇಕು ಅಂದ್ರೆ ಹಿಟ್ಟು ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿರಲಿಲ್ಲ. ಹಾಗಾಗಿ ನಮಿತಾಗ ಇದನ್ನು ಮಾಡಿಬಿಟ್ರಾಯ್ತು, ಏನು ಪಾಸ್ತಾ ಮಾಡಿಬಿಟ್ರಾಯ್ತು, ಇಡ್ಲಿ ಹೆಂಗಾದ್ರೂ ಆಮೇಲೆ ನಮ್ಮ ಮನೆಯವರು ಆಫೀಸ್ಗೆ ಹೋಗೋ ಟೈಮ್ನಾಗ ಬಿಸಿ ಮಾಡಿದ್ರಾಯ್ತು. ಮಾಡಿದಾಗ ಮತ್ತು ಅವು ನಮಿತಾಗನು ಬಂದಮೇಲೆ ತಿಂತಾಳೆ ಇಡ್ಲಿ ಅಂತ ಹೇಳ್ಬಿಟ್ಟು ಆಕಿ ಪೂರ್ತಿಕ ಈಗ ನಾನು ಇದನ್ನು ಮಾಡ್ತಾಯಿದ್ದೆ ಪಾಸ್ತಾ. ನೋಡ್ಬೋದು ಪಾಸ್ತಾಕ್ಕೆಲ್ಲ ಸಾಸ್ ಹಾಕೀನಿ ಮತ್ತು ಈಗ ಒಂದು ಎರಡು ಸ್ಪೂನಷ್ಟು ಮಿಯೋನೀಸ್ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಈಗ ಭಾಳ ಚಳಿ ಇರುತ್ತೆ ನೋಡಿರಿ, ಹಾಗಾಗಿ ಐದು ಗಂಟೆಗೆ ಎದ್ದೇಳಕ್ಕೆ ಆಗಂಗಿಲ್ಲ, ಒಟ್ಟು ಮನಸ್ಸು ಬರೋಂಗಿಲ್ಲ ಎದ್ದೇಳಕ್ಕೆ. ಒಂದು ಆರು ಗಂಟೆಗೆ ಎದ್ದೇಳ್ತೀನಿ. ನಮಿತಾನ ಎಬ್ಬಿಸ್ತಾಳೆ ನನಗೆ. ಐದು ಗಂಟೆಗೆ ಅಲಾರಾಮ್ ಇಟ್ಟೀನಿ, ಅದು ಅಲಾರಾಮ್ ಕೂಗಿದ ತಕ್ಷಣ ಆಫ್ ಮಾಡಿ ಮತ್ತೆ ವಾಪಸ್ ಮಕ್ಕೊಂಬಿಡ್ತೀನಿ. ಆರು ಗಂಟೆಗೆ ಮತ್ತು ನಮಿತಾನ ಎಬ್ಬಿಸ್ತಾಳೆ, ಆಕಿನ ಎದ್ದೇಳ್ತಾಳೆ ಫಸ್ಟು. ಎಬ್ಬಿಸಿ ಆರು ಗಂಟೆ ಆಯ್ತು ಎದ್ದೇಳು ಮಮ್ಮಿ ಅಂತಾಳೆ. ಆಕಿ ಎದ್ದ ಮೇ ಆಕಿ ಎಬ್ಬಿಸಿದ ಮೇಲೆ ನಾವು ಹೋಗಿ ಈ ರೀತಿ ಅಡುಗೆ ಮಾಡೋದು ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಆಕೆ ಸ್ನಾನಕ್ಕೆ ಹೋಗ್ತಾಳೆ. ಆಕೆ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬರೋದ್ರೊಳಗೆ ನಾನು ಆಕೆಗೆ ಬಾಕ್ಸಿಗೆ ಏನಾದರೂ ರೆಡಿ ಮಾಡಿಡಬೇಕು. ಇನ್ನು ಇಡ್ಲಿ ಮಾಡ್ಬೇಕಂದ್ರೆ ಅದು ಹಿಟ್ಟು ಉಬ್ಬಿ ಬಂದಿರಲಿಲ್ಲ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಪಾಸ್ತಾನ ಮಾಡಿದ್ದೀನಿ. ಪಾಸ್ತಾನು ಕೂಡ ಭಾಳ ದಿವಸ ಆಗಿತ್ತು ಮಾಡಿದ್ದಿಲ್ಲ ತಂದ ತಂದ ಮೇಲೆ, ಹಂಗಾಗಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ ಆಕೆ ಪೂರ್ತಿಕ. ಆದ್ರೂ ಒಂದು ಸ್ವಲ್ಪ ಉಳೀತದು, ಯಾಕಂದ್ರೆ ಈಗ ಎಕ್ಸಾಮ್ ನಡೀತಾ ಇದ್ದಾವೆ ಎಫ್ ಎ ಟು. ಆಕೆ ಒಂದೇ ಬಾಕ್ಸ್ ತೊಗೊಂಡು ಹೊಕ್ಕಾಳೆ ಈಗ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಉಳ್ದಿತ್ತು. ಆಮೇಲೆ ನಾನು ನವ್ಯ ತಿಂದ್ವಿ ನಾಷ್ಟ ಟೈಮ್ನಾಗ. ನಮ್ಮ ನವ್ಯ ತಿನ್ನಂಗಿಲ್ಲ ಜಾಸ್ತಿ ಈ ಥರದ್ದೆಲ್ಲ, ಬಟ್ ಹಸಿವು ಆತಂದ್ರೆ ಎಲ್ಲ ತಿಂತಾಳೆ. ನೋಡ್ಬೋದು ಈಗ ಪಿಜ್ಜಾ ಜೊತೆಗೆ ಬಂದಿರ್ತಾವೆ ನೋಡಿರಿ, ಚಿಲ್ಲಿ ಫ್ಲೇಕ್ಸು ಮತ್ತು ಅರಿಗ್ಯಾನೋ ಅಂತ ಹೇಳ್ಬಿಟ್ಟು ಹರ್ಬ್ಸ್ ಬರ್ತೈತಿ. ಆ ಪ್ಯಾಕೆಟ್ನ ನಾನು ಹಂಗೆ ತೆಗೆದಿಟ್ಟಿರ್ತೀನಿ. ಪಿಜ್ಜಾ ಜೊತೆಗೆ ಜಾಸ್ತಿನೇ ಕೊಟ್ಟಿರ್ತಾರೆ ಅವ್ರು, ಒಂದು ಎರಡು ಮೂರು ಎಕ್ಸ್ಟ್ರಾನ ಕೊಟ್ಟಿರ್ತಾರೆ. ಹಂಗಾಗಿ ಅವ್ನ ಹಂಗೆ ಇಟ್ಟಿದ್ದೆ. ವೇಸ್ಟ್ ಮಾಡೋದು ಬೇಡ, ಬಿಸಾಕೋದು. ಈ ಈ ರೀತಿ ನಾವೇನಾದರೂ ಪಾಸ್ತಾ ಮಾಡಿದಾಗ ಬರುತ್ತಾ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿರ್ತೀನಿ ನಾನು. ಅದನ್ನು ಒಂದೊಂದು ಪ್ಯಾಕೆಟ್ ಹಾಕಿ ಈಗ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದಾದಮೇಲೆ ನೋಡ್ಬೋದು ಆಕೆಗೆ ನಮಿತಾಗ ಒಂದು ಬಾಕ್ಸ್ ತುಂಬ ಹಾಕಿದ್ದೀನಿ. ಒಂದು ಬೆಳಗ್ಗೆ ಒಂದು ಸ್ವಲ್ಪ ತಿಂತಾಳೆ, ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ತಿಂತಾಳೆ. ಮಧ್ಯಾಹ್ನ ಅಂದರೆ ಒಂದು ಹನ್ನೆರಡುವರೆಗಿನ ಬಿಡ್ತಾರೆ. ಬೆಳಗ್ಗೆ ಮನೆಯಿಂದ ಹೋಗ್ಬೇಕಾದ್ರಂತೂ ಏನೂ ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ, ನೀರು ಒಂದು ಕುಡಿದು ಹೊಕ್ಕಾಳ ಅಷ್ಟೇ. ಹಾಗಾಗಿ ಬಾಕ್ಸ್ ತುಂಬಾ ಹಾಕಿರ್ತೀನಿ, ಎರಡು ಟೈಮ್ ತಿನ್ಕೊಂಬರ್ತಾಳೆ. ಈಗ ನೋಡ್ಬೋದು ಏಳು ಹತ್ತು ಆಗಕ್ಕೆ ಬಂದೈತಿ ನಮ್ಮ, ಇನ್ನೂ ಏಳು ಐದಾಗಿತ್ತು, ಹತ್ತಾಗಿದ್ದಿಲ್ಲ. ಬಟ್ ಅದು ಒಂದು ಹತ್ತು ನಿಮಿಷ ಮುಂದೈತಿ.
ಎಷ್ಟು ನಾವು ಅದನ್ನು ಕರೆಕ್ಟ್ ಟೈಮ್ಗೆ ಇಟ್ರೂ ಒಂದೊಂದು ಸಲ ಹಿಂದಕ್ಕೆ ಹೋಗ್ಬಿಡುತ್ತೆ, ಒಂದೊಂದು ಸಲ ಮುಂದಕ್ಕೆ ಹೋಗ್ಬಿಡ್ತೈತಿ. ಹಂಗಾಗಿ ಆಕೆ ಈಗ ರೆಡಿಯಾಗಿ ನಮ್ಮ ಮನೆಯವ್ರು ಆಲ್ರೆಡಿ ಆಕಿದು ಸ್ಕೂಲ್ ಬ್ಯಾಗ್ ತೊಗೊಂಡು ಹೋಗ್ಯಾರ. ಈಕಿ ಈಗ ಲಂಚ್ ಬ್ಯಾಗ್ ತೊಗೊಂಡು ಹೊಂಟಾಳ. ಫಸ್ಟಿಗೆ ಅವರು ಹೋಗಿ ನಿಂತ್ಕೊಂಡ್ಬಿಡ್ತಾರಲ್ಲಿ, ಯಾಕಂದ್ರೆ ವ್ಯಾನ್ ಹೇಳೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಬೇಗ ಬಂದುಬಿಡುತ್ತೆ, ಒಂದೊಂದು ಟೈಮಲ್ಲಿ ಲೇಟಾಗಿ ಬಂದ್ರೂ ನಡಿತೈತಿ. ಬಟ್ ಬೇಗ ಬಂತು ಅಂದ್ರೆ ಇಬ್ಬರು ಮನೆಯಲ್ಲೇ ಇದ್ದು ಒಟ್ಟಿಗೆ ಹೋಗ್ಬೇಕಂದ್ರೆ ವ್ಯಾನ್ ಹೋತಂದ್ರೆ ಗೊತ್ತಾಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯವರು ಒಂದು ಐದು ನಿಮಿಷ ಮುಂಚೆ ಹೋಗಿ ಅಲ್ಲೇ ವೇಟ್ ಮಾಡ್ತಿರ್ತಾರೆ. ಆಮೇಲೆ ಈಕಿ ಹೊಕ್ಕಾಳ, ಅಲ್ಲಿಗೆ ಸರಿ ಆಕೈತಿ ನೋಡಿರಿ. ಈಗ ಆಕಿ ಸಾಲಿಗೆ ಹೋದ್ಲು ಸ್ಕೂಲಿಗೆ. ಈಗ ನೋಡ್ಬೋದು ನಮ್ಗೆ ಏನಪ್ಪ ಅಂದರೆ ಇಡ್ಲಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಎರಡು ಚಿಟಿಕೆ ಅಷ್ಟು ಇದನ್ನು ಹಾಕಿದ್ದೆ ಸೋಡಾ ಪುಡಿ. ಹಾಕಿದ್ರೆ ಸಾಫ್ಟಾಗಿ ಬರ್ತಾವೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಬ್ಯಾಸ್ಗ್ಯಾಗಂತೂ ಸೋಡಾ ಪುಡಿ ಹಾಕೋ ಅವಶ್ಯಕತೆಯೇ ಇರೋಂಗಿಲ್ಲ. ಬಟ್ ಈಗ ಚಳಿ ನೋಡಿರಿ, ಹಾಗಾಗಿ ಒಂದು ಎರಡು ಎರಡು ಚಿಟಿಕೆ ಅಷ್ಟು ಹಾಕಿದ್ದೆ. ಸೋಡಾ ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟು ಚಟ್ನಿಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಅಷ್ಟರೊಳಗನ ಹಿಟ್ಟು ಭಾಳ ಚೆನ್ನಾಗಿ ಹುದಿಗೆ ಬಂದಿತ್ತು. ಇಲ್ಲಿ ನೋಡ್ಬೋದು ನಾವೇ ಮಲ್ಕೊಂಡಾಳ. ನಮ್ಮ ಮನೆಯವ್ರಿಗೆ ಕೊತ್ತಂಬರಿ ಸೊಪ್ಪು ಇಲ್ರಿ ಚಟ್ನಿಗೆ ತೊಗೊಂಬೋರಿ ಅಂತಂದು ಹೇಳಿದ್ದೆ. ಹಾಗಾಗಿ ಅವರು ಹೋಗಿ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಖಾಲಿಯಾಗಿತ್ತು ತೊಗೊಂಬಂದರು. ತೊಗೊಂಬಂದು ಸೊಪ್ಪು ಹಂಗೆ ಇದ್ರಾಗ ಕವರ್ನಾಗ ಹಾಕಿ ಇಡಾಕತ್ತಿದ್ರು. ಮತ್ತು ನಾನು ಸ್ವಲ್ಪ ಅದು ಬಡ್ಡಿ ಹಿಂದೆ ಮಣ್ಣು ಮಣ್ಣಿತ್ತು, ಹಾಗಾಗಿ ಅದನ್ನೆಲ್ಲ ಮಣ್ಣಿಂದು ಕಟ್ ಮಾಡಿ ಇಟ್ಬಿಡ್ರಿ ಅಂತಂದೆ. ಮತ್ತು ನಾನು ಇವನ್ನ ತರಕಾರಿ ಬಾಕ್ಸ್ ಎಲ್ಲ ತರ್ಸಿದ್ದು ನೋಡಿರಿ, ಅವನ್ನ ಹಂಗೆ ಇಡಬಾರ್ದು, ಒಂದು ಸಲ ವಾಶ್ ಮಾಡಿ ನೀಟಾಗಿ ವಾಶ್ ಮಾಡಿ ಒಣಗಿಸಿ ಆಮೇಲೆ ಅದ್ರಾಗ ತರಕಾರಿ ಸೊಪ್ಪು ಇಟ್ಟರಾಯ್ತು ಅಂತ ಹೇಳಿಬಿಟ್ಟು ಹಂಗೆ ಕವರ್ನ್ಯಾಗನ ಇಡ್ಸಿದೆ. ಈಗ ಈಗ ನೋಡಿರಿ ಚಟ್ನಿನ ರುಬ್ಬಾಕ ಸ್ವಲ್ಪ ಉಪ್ಪು ಹಾಕಿ ಮತ್ತು ನೀರು ಹಾಕಿ ರುಬ್ಬಾಕತ್ತೀನಿ. ಚಟ್ನಿ ರೆಸಿಪಿನ ಆಲ್ರೆಡಿ ಅದನ್ನು ಕೂಡ ಶೇರ್ ಮಾಡೀನಿ, ಶಾರ್ಟ್ ವೀಡಿಯೋದಲ್ಲಿನೂ ಶೇರ್ ಮಾಡೀನಿ, ಲಾಂಗ್ ವೀಡಿಯೋದಲ್ಲಿನೂ ಕೂಡ ಶೇರ್ ಮಾಡೀನಿ. ಹಾಗಾಗಿ ಈಗ ಸದ್ಯದರಲ್ಲಿ ನಾನು ಯಾವುದೇ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಎಲ್ಲವೂ ಮಾಡಿದ್ದ ಮಾಡ್ತೀನಿ ಪದೇ ಪದೇ, ಮತ್ತು ಅದನ್ನು ಶೇರ್ ಮಾಡ್ಕೊಂಡ್ರೆ ದಿನ ನೋಡೋರಿಗೆ ಬೇಜಾರಾಕೈತಿ ಅಂತ ಹೇಳಿಬಿಟ್ಟು ಯಾವುದೇ ರೆಸಿಪಿನ ಶೇರ್ ಮಾಡಿಲ್ಲ. ಈಗ ನೋಡಿರಿ ಚಟ್ನಿ ರುಬ್ಕೊಂಬಂದೆ. ಈಗ ಇದನ್ನೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ರೆಡಿ ಆಕೈತಿ. ಇಲ್ಲಿ ನೋಡ್ಬೋದು ನೀರು ಬಿಸಿಗಿಟ್ಟೀನಿ. ನೀರು ಬಿಸಿಗಿಟ್ಟು ಇಡ್ಲಿ ತಟ್ಟೆಗೆ ಎಲ್ಲನೂ ಎಣ್ಣೆ ಹಚ್ಕೊಂಡು ಹಿಟ್ಟು ಅದನ್ನೆಲ್ಲ ಹಾಕಿಡಬೇಕು. ಹಾಗಾಗಿ ನೋಡಿರಿ ಈಗ ನೀರು ತೊಗೊಳಕತ್ತಿದ್ದೆ ಇಡ್ಲಿಗೆ. ಇಡ್ಲಿಗೆ ಒಂದು ಎರಡು ಗ್ಲಾಸ್ ಇಡ್ಲಿ ಪಾತ್ರೆಗೆ ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕಿದೆ ಅಂತಂದ್ರೆ ನೀಟಾಗಿ ಅದು ಬೇಗ ತಳ ಹಿಡಿಯೋದಿಲ್ಲ. ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿಬಿಟ್ರೆ ತಳ ಹಿಡಿಯೋಂಗಿಲ್ಲ, ಇಲ್ಲಾಂದ್ರೆ ತಳ ಹಿಡಿದ್ಬಿಟ್ಟು ಮತ್ತು ಇಡ್ಲಿ ಎಲ್ಲ ಹಾಳಾಕ್ಕವು. ಹಾಗಾಗಿ ಒಂದು ಎರಡರಿಂದ ಎರಡೂವರೆ ಗ್ಲಾಸಷ್ಟು ನೀರು ಹಾಕಿ ಈಗ ಒಲಿನ ಹತ್ತಿಸಾಕತ್ತೀನಿ ನೋಡಿರಿ.
ಬೆಳಿಗ್ಗೆ ಎರಡೆರಡು ಟೈಮಿಗೆ ನಾಷ್ಟ ಮಾಡಬೇಕು ಅಂದ್ರೆ ಒಂದು ಎಂಟರಿಂದ ಎಂಟೂವರೆ ಮಟ್ಟ ಬರೀ ಅಡುಗೆ ಮನ್ಯಾಗ ನಿಂದಿರ್ಬೇಕಾಗತ್ತೆ. ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬಂದ್ಬಿಡ್ತಾವೆ. ನಮಿತಾ ಹೋದ ತಕ್ಷಣ ಒಂದು ಸ್ವಲ್ಪ ಒಂದು ಐದು ನಿಮಿಷ ಕುತ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವ್ರಿಗೆ ಮಾಡ್ಬೇಕು ನೋಡಿರಿ, ರೆಡಿ ಮಾಡ್ಬೇಕಲ್ಲ ಅವ್ರಿಗೇನು ಬಾಕ್ಸಿಗೆ. ಹಾಗಾಗಿ ಎದ್ದು ಬಂದಕ್ಕಿನ ಫಸ್ಟು ಶೇಂಗಾ ಹುರ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡೆ. ಹುರಿದ್ಬಿಟ್ಟು ಮತ್ತು ಬೆಳ್ಳುಳ್ಳಿ ಖಾಲಿಯಾಗಿದ್ವು ಸುಲಿದಿಟ್ಟಿದ್ವು, ಮತ್ತು ಬೆಳ್ಳುಳ್ಳಿನೂ ಕೂಡ ಸುಲ್ಕೊಂಡೆ. ಸುಲ್ಕೊಂಡು ಹೆಂಗಾದ್ರೂ ಕಾಯಿ ತುರಿ ಅಂತ ನಮ್ಮ ಮನೆಯವರು ಈಗ ತುರಿದು ಇಟ್ಬಿಟ್ರೆ ಎಷ್ಟಕೊಂಡ. ಯಾಕಂದ್ರೆ ಮೊನ್ನೆ ಹಬ್ಬದಾಗ ಕಳ್ಸಗದ್ದು ಕಾಯಿ, ಉಡಿ ತುಂಬಿದ ಕಾಯಿ ಮತ್ತು ಕುಂಕುಮಕ್ಕೆ ಕೊಟ್ಟಿರೋವಂಥ ಕಾಯಿ ಅವನ್ನ ಹಂಗೆ ಇಟ್ರೆ ಮತ್ತು ಅಲ್ಲೇ ಏನಾದರೂ ಕೆಟ್ಟು ಹೊಕ್ಕವ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಒಂದು ಎರಡು ಕಾಯಿ ಒಂದು ಕಾಯಿನ ಏನು ಮಾಡಿದರು, ತುರಿದ್ಬಿಟ್ಟು ಇಟ್ಬಿಡ್ತೀನಿ, ನಿನಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಅದನ್ನು ತುರಿದು ಆಲ್ರೆಡಿ ಬಾಕ್ಸ್ನಾಗ ಇಟ್ಟಿದ್ದರು. ಕಾಯಿ ತುರಿಯೋದೇನು ಕೆಲಸ ಇದ್ದಿದ್ದಿಲ್ಲ. ಹಂಗಾಗಿ ನೀವು ಕೂಡ ಅಷ್ಟೇ ಮಾಡಿ, ಯಾವಾಗಾದರೂ ಫ್ರೀ ಆಗಿದ್ರೆ ಕಾಯಿ ಮನೇಲಿ ಏನಾದರೂ ಇತ್ತಂದ್ರೆ ತುರಿದ್ಬಿಟ್ಟು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ಇಟ್ಕೊಂಬಿಟ್ರೆ ನಮ್ಗೆ ಯಾವಾಗ ಬೇಕು ಯಾವಾಗ ಬೇಕೋ ಆವಾಗ ಅಡುಗೆಗೆ ಯೂಸ್ ಮಾಡಿಕೊಂಡ್ರೆ ಅಡುಗೆಗೆ ಟೈಮನ್ನು ಕಡಿಮೆ ಹಿಡಿಸುತ್ತೆ, ಮತ್ತು ನಮ್ಗೆ ಅದನ್ನು ತುರಿದ್ಬೇಕು ಅನ್ನೋ ಒಂದು ಕೆಲಸನೇ ಇರೋಂಗಿಲ್ಲ. ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡ್ಬೋದು. ಇವತ್ತು ಬೆಳಿಗ್ಗೆ ನನಗೆ ಹಾಗೆ ಆಯಿತು, ಎಷ್ಟೊಂದು ಟೈಮ್ ಸೇವ್ ಆಯಿತು, ಬೇಗನೆ ಆಯಿತು ಇಡ್ಲಿ ಮತ್ತು ಚಟ್ನಿ. ಈಗ ನೋಡಿರಿ, ಒಲೆ ಹತ್ತಿ ಒಲೆನ ಹಚ್ಚಿ ನೀರು ಕಾಸಕ್ಕೆ ಇಟ್ಟಿನಿ ಬಿಸಿ ಮಾಡೋಕೆ. ಅದರದ್ದು ಮುಚ್ಚಳ ಮುಚ್ಚಿಟ್ಟಿದ್ರೆ ಇನ್ನೂ ಬೇಗನೆ ನೀರು ಬಿಸಿ ಆಗಿಬಿಡ್ತಿದ್ದು, ಕುದಿ ಬರ್ತಿತ್ತು. ಬಟ್ ನಾನು ಮೇಲ್ಗಡೆ ಇಟ್ಟು ಇಟ್ಟಿರ್ತೀವಿ ನೋಡಿರಿ ತಟ್ಟೆ ಸ್ಟ್ಯಾಂಡ್ ಮೇಲೆ, ಜಿಡ್ಡು ಧೂಳು ಅದೆಲ್ಲ ಕುತ್ಕೊಂಡಿರ್ತೈತಿ ಅದ್ರ ಮೇಲೆ. ಹಂಗಾಗಿ ಅದನ್ನು ತಿಕ್ಕಾಕಿಟ್ಟಿದ್ದೆ. ಇದನ್ನು ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೆ. ಈಗ ಇಡ್ಲಿ ಪ್ಲೇಟ್ಸ್ ಅದ ನೋಡ್ರಿ ಎಲ್ಲ, ಅವಕ್ಕೂ ಕೂಡ ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ಅವು ಎಲ್ಲ ವಾಶ್ ಮಾಡೇ ಇಟ್ಟಿರ್ತೀವಿ, ಆದ್ರೂ ಸಮಾಧಾನ ಆಗಲ್ಲ, ಒಂದು ಕೈ ಒರೆಸ್ಕೊಂಡ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಂಡು ಒರೆಸಿ ಆಮೇಲೆ ಎಣ್ಣೆನ ನಾನು ಬ್ರಷ್ ಮಾಡಾಕತ್ತೀನಿ. ಎಣ್ಣೆ ಹಚ್ಚೋ ಒಂದು ಬ್ರಷ್ ಭಾಳ ಹೆಲ್ಪ್ ಆಕೈತೆ ನೋಡ್ರಿ ಈ ರೀತಿ ಇಡ್ಲಿಗೆ ಹಚ್ಚಕ್ಕೆ ಮತ್ತು ಚಪಾತಿಗೆ ಹಚ್ಚಕ್ಕೆ ಭಾಳ ಅಂದ್ರೆ ಭಾಳ ಯೂಸ್ ಆಕೈತಿ. ನಮ್ಮ ಕೈ ಒಟ್ಟು ಎಣ್ಣೆನೇ ಆಗಂಗಿಲ್ಲ, ಅಷ್ಟು ಒಳ್ಳೇದೈತಿ ಇದು ಇಡ್ಲಿ ಬ್ರಷ್. ಇವಾಗ ಇಡ್ಲಿಗೆ ಪಾತ್ರೆಗೆಲ್ಲ ಎಣ್ಣೆ ಹಚ್ಚಿ ಅದಕ್ಕೆ ಹಿಟ್ಟು ಹಾಕಿಡಬೇಕು. ಅದೇ ಹೇಳಿದ್ನಲ್ಲ, ಎರಡೆರಡು ಟೈಮ್ ಅಡುಗೆ ಮಾಡಬೇಕು ಅಂದರೆ ನಾ ಬೇಜಾರು, ನಿಂತ ನಿಲ ನಿಂತ್ಕೊಂಡ್ಬಿಟ್ಟು ಕಾಲು ನೋವು ಬಂದ್ಬಿಡ್ತಾವೆ ನಮ್ಗೆ. ಹಂಗಾಗಿ ನಾನು ಏನು ಮಾಡ್ತೀನಿ, ಬೆಳಿಗ್ಗೆ ಒಂದು ಸಲ ಮಾಡಿದೆ ಅಂದ್ರೆ ಅವ್ರಿಗೆ ಬಾಕ್ಸಿಗೆ ಮತ್ತು ನಮಗೆ ತಿನ್ನೋಕೆ ಆಗಿರಬೇಕು, ಹಂಗೆ ಮಾಡಿರ್ತೀನಿ. ಬಟ್ ಇವತ್ತು ಇಡ್ಲಿಗೆ ಹಾಕಿದ್ದು ನೋಡಿರಿ, ಮತ್ತು ಅದು ಉಬ್ಬಿ ಬಂದಿದ್ದಿಲ್ಲಲ್ಲ, ಅದಕ್ಕೆ ಆಕೆಗೆ ಪಾಸ್ತಾ ಮಾಡಿ ಕೊಟ್ಟು ಕಳಿಸಿದೆ. ನಮಗೆಲ್ಲ ಚ ಇಡ್ಲಿ ಚಟ್ನಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಪಾಸ್ತಾ ಅಂತೂ, ಸೂಪರಾಗಿ ಬಂದಿತ್ತು. ಹಾಗೆ ಇಡ್ಲಿನೂ ಕೂಡ ಸೂಪರಾಗೇ ಬಂದಿತ್ತು ನೋಡಿರಿ, ಚೆನ್ನಾಗಿ ಹುದಿಗೆ ಬಂದ್ಬಿಟ್ಟಿತ್ತು. ಉಪ್ಪು ಮತ್ತು ಇದನ್ನು ಹಾಕಿದ್ಕೆ ಮತ್ತು ಒಂದು ಎಂಟೂವರೆ ಮ್ಯಾಗ ನಾನು ಇಡ್ಲಿಗಿಟ್ಟೆ, ಚೆನ್ನಾಗಿ ಬಂತು. ಬೇಗನೆ ಮಾಡ್ಬೇಕಂದ್ರೆ ಆಗೋದಿಲ್ಲ, ಹಂಗಾಗಿ ಇವಾಗ ನನಗೆ ಗೊತ್ತಾಯಿತು. ಹೋದ ಸಲ ಏನು ಮಾಡಿದ್ದೆ ಅಂದರೆ, ಇಡ್ಲಿ ಹಿಟ್ಟು ಉಬ್ಬಿ ಬಂದಿಲ್ಲ ಅಂಥೇಳ್ಬಿಟ್ಟು ಈನೋ ತರಿಸಿ ಈನೋ ಹಾಕಿದ್ದೆ ಒಂದು ಪ್ಯಾಕೆಟು. ಯಪ್ಪ, ಯಾಕಾದರೂ ಈನೋ ತರಿಸಿ ಹಾಕಿದ್ನೋ ಅನ್ನಂಗೆ ಆಗ್ಬಿಟ್ಟಿತ್ತು ನನಗಂತೂ. ಬರೀ ಅದ್ರ ಸ್ಮೆಲ್ಲೇ ಬರ್ತಿತ್ತು ಈನೋದು. ನೆಕ್ಸ್ಟ್ ಟೈಮ್ ಇದನ್ನು ಯೂಸ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟೆ ನಾನು. ಹಾಗಾಗಿ ಹುಳಿ ಬಂದಿಲ್ಲನೂ ಉಬ್ಬಿ ಬಂದಿಲ್ಲ ಹಿಟ್ಟು ಅಂದ್ರೂ ಕೂಡ ಬಿಟ್ಬಿಡ್ಬೇಕು ಒಂದಿನ ಒಂದು, ಇಲ್ಲಾಂದ್ರೆ ಒಂದು ಹತ್ತು ಗಂಟೆ ಮೇಲೆ ಮಾಡ್ಕೊಂಡ್ರೂ ಚೆನ್ನಾಗಿ ಇಡ್ಲಿ ಮತ್ತು ದೋಸೆ ಬರ್ತಾವೆ. ಬಟ್ ಇವನು ಈನೋ ಮಾತ್ರ ಯಾವತ್ತೂ ಬಳಸಬಾರ್ದು ಅನ್ನಿಸ್ಬಿಡ್ತು ನನಗೆ. ಅದೇನೋ ಗೊತ್ತಿಲ್ಲ, ಇನ್ಸ್ಟೆಂಟ್ ದೋಸೆ ಇನ್ಸ್ಟೆಂಟ್ ಇಡ್ಲಿ ಅಂತಂದು ತೋರಿಸ್ತಾರೆ ಯೂಟ್ಯೂಬಲ್ಲಿ, ಅದಕ್ಕೆಲ್ಲ ಈನೋ ಹಾಕಿ ಹಾಕಿ ಮಾಡಿ ತೋರಿಸ್ತಾರೆ. ಬಟ್ ಅದ್ರ ಸ್ಮೆಲ್ಲು ಹೆಂಗಿರುತ್ತಂದರೆ ತಿನ್ನೋಕ್ಕಾಗಲ್ಲ, ಬಾಯಲ್ಲಿ ಇಟ್ಕೊಂಡ್ರೆ ಅದೇ ಸ್ಮೆಲ್ಲ ಬರ್ತೈತಿ ಈನೋದು. ಆ ಇಡ್ಲಿ ರುಚಿ ದೋಸೆ ರುಚಿ ಅಂತೂ ಹೋಗೇ ಬಿಟ್ಟಿರ್ತೈತಿ. ನಮ್ಮ ಮನೆಯವ್ರಂತೂ ಯಾಕಾದ್ರೂ ಮಾಡಿದ್ದು ಇದನ್ನು ಹಾಕಿ ಅಂತಂದು ಅವತ್ತು ಬೈದ್ಬಿಟ್ಟಿದ್ರು ನನಗೆ. ಅಂದರೆ ಬೈದಿದ್ರು ಅಂದರೆ ಸಿಟ್ಟಿಲೆ ಬೈದಿಲ್ಲ, ಯೂಸ್ ಮಾಡಬಾರ್ದಾಗಿತ್ತು ನೀನು, ಚೆನ್ನಾಗಿಲ್ಲ, ಅದೇ ಸ್ಮೆಲ್ ಐತಿ, ಬೇಡ ನನಗೆ ಅಂತಂದು ಹೇಳಿದ್ರು ಅವರು. ಯಾವತ್ತು ಅಡುಗೆ ಏನೇ ಮಾಡಿದ್ರೂ ಈ ಒಂದು ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಡಿಮೆ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಬಟ್ ಈ ರೀತಿ ಸ್ಮೆಲ್ಲು ಅದೇ ಸ್ಮೆಲ್ ಬರೋ ಅಂಥ ಅಡುಗೆನ ತಿನ್ನೋಕೆ ಯಾರಿಗೂ ಇಷ್ಟ ಆಗಲ್ಲ ನೋಡ್ರಿ. ಹಾಗಾಗಿ ಅವತ್ತು ಅವರು ಮಾಡೋಕೆ ಹೋಗ್ಬೇಡ, ನೆಕ್ಸ್ಟ್ ಟೈಮು ಈನೋ ಗೀನೋ ಹಾಕಿ ಅಂತಂದರು. ನನಗೂ ಕೂಡ ಇಷ್ಟ ಆಗಲಿಲ್ಲ. ಅದ್ರಾಗ ಏನಂದರೆ ಬಿಸಿ ಬಿಸಿಯದು ಅದು ಸ್ಮೆಲ್ಗೆ ಮತ್ತು ಬಿಸಿದಕ್ಕೂ ಅದು ಒಂಥರ ಹೊಡಿತೈತಿ ಸ್ಮೆಲ್. ಬಟ್ ಆದ್ರೆ ಆರಿದ ಮೇಲೆ ನಾನು ತಿಂದೆ, ಅಷ್ಟೊಂದು ಏನು ಸ್ಮೆಲ್ ಬರಲಿಲ್ಲ ಅದು ನನಗೆ. ಅಂದರೆ ಆರಿದ್ದು ನೋಡಿರಿ ಇಡ್ಲಿ. ಹಾಗಾಗಿ ಏನಪ್ಪ ನನಗಂತೂ ಇಷ್ಟ ಆಗಲಿಲ್ಲ ಈನೋ ಹಾಕಿ ಅಡುಗೆ ಮಾಡೋದು. ನೀವು ಏನಾದರೂ ಈನೋ ಹಾಕಿ ಅಡುಗೆ ಮಾಡ್ತಾಯಿದ್ದೀರಾ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಿಮಗೆ ಹೆಂಗೆ ಅನಿಸುತ್ತಾ, ನಿಮ್ಮ ಅನುಭವ ಹೆಂಗೈತಿ ಅಂತ ಹೇಳ್ಬಿಟ್ಟು. ಈಗ ನಾನು ಇಡ್ಲಿದು ಪಾದ ತಟ್ಟೆಗೆ ಹಿಟ್ಟು ಹಾಕಿ ಇಟ್ಟಿದ್ದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ತೀನಿ. ಆಮೇಲೆ ಒಂದು ಐದು ನಿಮಿಷ ಸಣ್ಣ ಉರಿ ಇಟ್ಟಿರ್ತೀನಿ, ಚೆನ್ನಾಗಿ ಬೆಂದಿರ್ತಾವೆ. ಸಣ್ಣ ಉರಿಯಲ್ಲೇ ಇಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೇಯ್ತವೆ. ಮತ್ತು ಆಮೇಲೆ ಅವು ಬಿಸಿ ಬಿಸಿ ಇರ್ತಾವೆ ನೋಡಿರಿ, ಆಗ ನಾವು ಚಮಚ ಹಾಕಿ ತೆಗಿಯಕ್ಕೆ ಹೋದ್ರೆ ಅದು ಕರೆಕ್ಟಾಗಿ ಸೇ ರೌಂಡ್ ಶೇಪಲ್ಲಿ ಬರೋಲ್ಲ, ಎಲ್ಲ ಇದಕ್ಕೆ ಅಂಟ್ಕೊಂಡ್ಬಿಡುತ್ತೆ ತಟ್ಟೆಗೆ. ಹಂಗಾಗಿ ಒಂದು ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಬಿಡಬೇಕು ನಾವು ತ ಹೊರಗೆ ತೆಗೆದಿಟ್ಟು. ಆಮೇಲೆ ತೆಗೆದ್ರೆ ನೀಟಾಗಿ ಬರ್ತಾವೆ. ಕೆಲವೊಬ್ಬರು ಹೇಳಿದರು, ಹೋದ್ಸಲ ನಾನು ಈ ರೀತಿ ಮಾಡ್ತೀನಿ, ಹೊರಗೆ ತೆಗೆದಿಟ್ಟು ತೆಗಿತೀನಿ ಅಂತಂದು ಹೇಳಿದ್ದೆ ಒಂದು ವೀಡಿಯೋದಲ್ಲಿ. ಕೆಲವೊಬ್ರು ಹೇಳಿದರು, ಚಮಚದಾಗ ಇದು ಒಂದು ಗ್ಲಾಸಿಗೆ ನೀರು ಹಾಕ್ಕೊಂಡು ಈ ಥರ ಸ್ಪೂನಲ್ಲಿ ನೀರು ಅದ್ದಿ ಅದ್ದಿ ತೆಗೀರಿ, ಒಟ್ಟು ಅಂಟ್ಕೊಳಂಗಿಲ್ಲ ಅಂತಂದು ಹೇಳಿದರು ಕೆಲವೊಬ್ಬರು. ಬಟ್ ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರ್ತಾವೆ ಇಡ್ಲಿ. ಇಡ್ಲಿನೂ ಕೂಡ ಸೂಪರಾಗೇ ಬಂದಿದ್ವು ಫ್ರೆಂಡ್ಸು. The but ಏನಂದ್ರೆ ನಮ್ಮ ಇಡ್ಲಿ ತಟ್ಟೆ ಆಳ ಇಲ್ಲ, ಆಳ ಕಡಿಮೆ ಐತಿ, ಹಂಗಾಗಿ ತೆಳ್ಳಗೆ ಬರ್ತಾವೆ ಇಡ್ಲಿ. ಸ್ವಲ್ಪ ಆಳವಾಗಿ ಇತ್ತು ಅಂದರೆ ಇಡ್ಲಿ ದಪ್ಪದಾಗಿ ಚೆನ್ನಾಗಿ ಬರ್ತಾವೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇಡ್ಲಿ ಆಳ ಆ ಪಾತ್ರೆದು ಪ್ಲೇಟಿಂದ ಆಳ ಕಡಿಮೆ ಇರೋದ್ರಿಂದ ಅದು ಎಷ್ಟು ಆಳ ಐತೆ ನೋಡಿರಿ ಅಷ್ಟೇ ಬರ್ತಾವೆ ದಪ್ಪ. ಸಖತ್ತಾಗಿ ಬಂದಿದ್ವು ಇಡ್ಲಿ ಮಾತ್ರ, ಸಾಫ್ಟಾಗಿ ಮುರಿದು ತೋರಿಸ್ತೀನಿ ನೋಡಿರಿ. ಬಟ್ ತೆಳ್ಳಗೆ ಆಕ್ಕವು ನಮ್ಮ ಇಡ್ಲಿ ಪಾತ್ರೆ ಆ ಆ ರೀತಿ ಇರೋದ್ರಿಂದ ಇಡ್ಲಿ ತೆಳ್ಳಗಾಕ್ಕವು ನೋಡಿರಿ. ಎಷ್ಟು ಚಲೋ ಬಂದವು ಇಡ್ಲಿ, ಮುರಿದು ತೋರಿಸಿದ್ನಲ್ಲ. ಸೊ ನನಗಂತೂ ಇತ್ತೀಚೆಗೆ ಮನೆಯಲ್ಲಿ ಇಡ್ಲಿ ತಿಂದು ತಿಂದು ಹೊರಗಡೆ ಇಡ್ಲಿನ ಒಟ್ಟು ಇಷ್ಟಪಡೋಕೆ ಮನಸ್ಸಾಗಂಗಿಲ್ಲ. ಅದೇನೋ ಗೊತ್ತಿಲ್ಲ, ಇದೇ ಟೇಸ್ಟ ಇಷ್ಟ ಆಗ್ಬಿಟ್ಟೈತಿ. ಮುಂಚೆ ನಾನು ಇಡ್ಲಿನ ಅಕ್ಕಿ ನೆನೆ ಹಾಕಿ ಮಾಡ್ತಿದ್ದಿಲ್ಲ ಫಸ್ಟ್ ಫಸ್ಟ್ಗೆ. ನಮ್ಮ ಊರಾಗೂ ಕೂಡ ಜಾಸ್ತಿ ಜನ ಅಕ್ಕಿ ನೆನೆ ಹಾಕಿ ಇಡ್ಲಿ ಮಾಡೋಂಗಿಲ್ಲ. ರವೆ ಬರುತ್ತೆ ನೋಡಿರಿ, ಅಕ್ಕಿ ತರಿ ಅಂತಾರೆ ಈ ಕಡೆಗೆ, ಇಡ್ಲಿ ರವೆ ಅಂತಲೇ ಬರುತ್ತೆ. ಆ ರವೆನ ನೆನೆಸ್ಬಿಟ್ಟು ಅದಕ್ಕೆ ಉದ್ದಿನಬೇಳೆ ರುಬ್ಬಿ ಮಿಕ್ಸ್ ಮಾಡಿ ಇಡ್ಲಿ ಮಾಡ್ತಿದ್ವಿ. ಬಟ್ ಅದು ಒಂಥರ ಟೇಸ್ಟ್ ಬೇರೆ, ಬಟ್ ಇದು ಮಾತ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಅಕ್ಕಿಯಿಂದನೇ ಮಾಡಿರ್ತೀವಲ್ಲ, ಮನೆಯಲ್ಲೇ ಮಾಡಿರೋದ್ರಿಂದ ಶುಚಿಯಾಗಿ ರುಚಿಯಾಗಿ ಸೂಪರಾಗಿರುತ್ತೆ. ನಾನು ಹೊರಗಡೆ ಎಲ್ಲಾರು ನಾಷ್ಟಾಕ್ಕೆ ಏನಾದರೂ ಹೋದ್ರೆ ಅಥವಾ ನಮ್ಮ ಮನೆಯವ್ರು ಹೊರಗಡೆಯಿಂದ ತಂದು ಕೊಡ್ತೀನಂದ್ರೆ ಇಡ್ಲಿ ಅಂತೂ ತರಕ್ಕೆ ಹೇಳೋದಿಲ್ಲ ನಾನಂತೂ. ಏನೋ ನವ್ಯಾಗೋಸ್ಕರ ಇಲ್ಲಂದ್ರೆ ನಮಿತಾಗೋಸ್ಕರ ತರಿಸಿರ್ತೀವಿ ಅಷ್ಟೇ. ಮಿಕ್ಕಿದ ಟೈಮಲ್ಲಿ ನಾನಂತೂ ಇಡ್ಲಿ ತಿನ್ನೋಂಗಿಲ್ಲ ಜಾಸ್ತಿ ಹೊರಗಿಂದು. ಮನೆಯಿಂದ ಇಡ್ಲಿ ಮಾತ್ರ ಚೆನ್ನಾಗಿ ಇಷ್ಟಪಟ್ಟು ತಿಂತೀನಿ. ಇನ್ನು ದೋಸೆ ಅಂದ್ರೆ ಭಾಳ ಇಷ್ಟ. ಹೊರಗಡೆ ಏನಾದರೂ ತಂದು ಕೊಡ್ತಾರಂದ್ರೆ ದೋಸೆನ ನಾನು ಜಾಸ್ತಿ ತರಿಸೋದು. ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟಿನಿ, ತಿನ್ನತ್ತಿದ್ರು ಹೆಂಗಾಗೈತಿ ಅಂತಂದೆ. ಚಟ್ನಿನ ಒಂದು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ದೆ ನಾನು, ಸ್ವಲ್ಪ ಉಪ್ಪಾಗೈತಿ ಚಟ್ನಿ ಅಂತಂದು ಹೇಳಿದರು. ಮತ್ತು ನಾನು ಹೇಳಿದೆ, ಇಡ್ಲಿ ಉಪ್ಪಾಗೈತೆ ಅಥವಾ ಚಟ್ನಿ ಉಪ್ಪಾಗೈತೆ ಸಪ್ರೇಟಾಗಿ ತಿಂದು ಹೇಳ್ರಿ. ಇಡ್ಲಿಗೆ ಉಪ್ಪಾದ್ರೆ ಏನೂ ಮಾಡೋಕ್ಕಾಗಲ್ಲ, ಇನ್ನು ಚಟ್ನಿಗೆ ಉಪ್ಪಾದ್ರೆ ಹೆಂಗಾದ್ರೂ ಗಟ್ಟಿ ಆಗೈತೆ ಅದು, ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕಿದ್ನಿ ಅಂದ್ರೆ ಕರೆಕ್ಟ್ ಆಕೈತಿ ಅಂತಂದು ಹೇಳಿದೆ.
ನೋಡಿರಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಹೋದರು, ಅವ್ರು ನಾಷ್ಟ ಮಾಡಿಕೊಂಡು ಬಾಕ್ಸ್ ತೊಗೊಂಡು ಹೋದರು. ಅವ್ರು ಹೋದ್ಮೇಲೆ ಎಲ್ಲ ಹಾಸಿಗೆ ಮಡಚಿಟ್ಟು ಕಸ ಗುಡಿಸಿದೆ, ಮ್ಯಾಟೆಲ್ಲ ಜಾಡಿಸಿ ಕಸ ಗುಡಿಸಿ. ಇವಾಗ ನವ್ಯಾರ್ದು ಒಂದು ಕೆಲಸ ಇತ್ತು, ಅಕ್ಕಿದು ಒಂದು ಸ್ವಲ್ಪ ಕೆಲಸ ಮುಗಿಸಿದೆ. ಮುಖ ತೊಳೆದು ಎಲ್ಲ ಸ್ವಚ್ಛ ಮಾಡಿ ಕುಂದ್ರಿಸಿನ ಅಕ್ಕಿನ.
ಈಗ ನಾನು ಕೂಡ ಮುಖ ತೊಳ್ಕೊಂಬಂದೆ, ಇನ್ನೂ ಸ್ನಾನ ಮಾಡಲಿಲ್ಲ. ಯಾಕಂದ್ರೆ ಇವತ್ತೇನು ಬುಧವಾರ, ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ಟೈಮ್ ಬೇರೆ ಆಯಿತು, ಹತ್ತುವರೆ ಆಯಿತು. ಅದಕ್ಕೆ ಆಕಿಗೇನು ತಿನ್ನಿಸ್ಬೇಕು, ನಾನು ತಿನ್ನಬೇಕು. ಇಡ್ಲಿ ಫಸ್ಟ್ ತಿನ್ನಲ್ಲ, ಆಮೇಲೆ ತಿಂತೀನಿ. ಫಸ್ಟು ಪಾಸ್ತಾ ಮಾಡಿದ್ನಲ್ಲ ನಮಿತಾಗ, ಒಂದು ಸ್ವಲ್ಪ ಜಾಸ್ತಿನೇ ಆಯ್ತದು, ಇನ್ನೂ ಎಷ್ಟು ಕುಂಡ ಉಳ್ದೈತಿ ನೋಡೋಣ. ನಾವ್ಯಾಕೆ ತಿನ್ನಿಸಿ ನೋಡ್ತೀನಿ, ತಿಂದ್ರೆ ತಿನ್ನಲಿ, ಇಲ್ಲಾಂದ್ರೆ ಇಡ್ಲಿ ತಿನ್ನಿಸ್ತೀನಿ. ಇದನ್ನೊಂದು ಸ್ವಲ್ಪ ಬಿಸಿ ಮಾಡ್ತೀನಿ, ಭಾಳ ಆರಿಬಿಟ್ಟೈತಿ, ತಣ್ಣಗಾಗ್ಬಿಟ್ಟೈತಿ. ಅದಕ್ಕೆ ಪೂಜೆನೂ ಕೂಡ ಸಂಜೆ ಮುಂದೆ ಮಾಡ್ತೀನಿ. ಇವತ್ತೇನು ಬಟ್ಟೆ ಗಿಟ್ಟೆ ವಾಶ್ ಮಾಡಿ ಹಾಕೋಕ್ಕೆ ಹಾಕೋದಿಲ್ಲ, ನಿನ್ನೆ ಹಾಕಿದ್ನಲ್ಲ, ಹೋಗಿ ತೊಗೊಂಬರೋದು ಅಷ್ಟೇ. ಈಗ ಬಿಸಿಲೂ ಚಲೋ ಐತಿ ಇವತ್ತು, ನಿನ್ನೆ ಹಾಕಿದ್ದು ಚಲೋ ಆಯ್ತು, ಬಟ್ಟೆ ಎಲ್ಲ ಒಣಗಿ ಬಿಡ್ತಾವೆ. ಈಗ ಇದನ್ನು ತಿಂತೀನಿ, ನಾವ್ಯಾಗ ತಿನ್ನಿಸ್ಬೇಕು. ಈ ಒಲಿನ ಜೋರಾಗಿಟ್ರೆ ತಳ ಹಿಡಿತೈತಿ, ಸಣ್ಣ ಇಟ್ರೆ ಲೇಟ್ ಆಕೈತಿ. ಲೇಟ್ ಆದರೂ ಪರವಾಗಿಲ್ಲ, ಸಣ್ಣ ಹಿಟ್ಟ ಬಿಸಿ ಮಾಡ್ಕೊತೀನಿ. ಮುಂಚೆ ಅದು ತಳ ತಳ್ಳಗೈತಿ ನೋಡ್ರಿ, ಅಲ್ಲೇ ಸೌಂಡ್ ಹೆಂಗೆ ಬರ್ತೈತಿ. ಒಂದು ಸ್ವಲ್ಪ ಬಿಟ್ರೆ ಚಟಪಟ ಚಟಪಟ ಅಂತ ತಳನ ಹಿಡಿದು ಬಿಡ್ತೈತಿ. ಬಿಸಿ ಆಗೈತಿ ಬಿಡು ಅಂತಂದು ತೊಗೊಂಡ್ಬಿಟ್ರೆ ಬಿಸಿ ಆಗಿರೋದೇ ಇಲ್ಲ, ಒಳಗೆ ತಣ್ಣಗಿರ್ತೈತಿ, ಸೌಂಡ್ ಮಾತ್ರ ಬಿಸಿ ಆಗೋ ಆಗಿರೋ ಥರ ಬರ್ತೈತಿ. ಹ್ಞೂ ನೋಡ್ರಿ, ಹಾಕೊಂಬಂದೆ. ಪಾಸ್ತಾ ಅಂತೂ ಸೂಪರ್ ಆಗೈತಿ, ಟೇಸ್ಟಿ ಆಗೈತಿ. ತಿಂತಾಳೆ ಈಗ, ಯಾಕಂದ್ರೆ ಹೊಟ್ಟೆ ಹಸಿವು ಆಗೈತಿ, ಮಸ್ತ್ ಆಗೈತಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡೀನಿ, ಹಂಗಾಗಿನೂ ಶೇರ್ ಮಾಡಿದೆ. ಹಸುವಾದ್ರೆ ಎಲ್ಲ ತಿಂತ, ಹಸುವಾಗಿಲ್ಲ ಅಂದ್ರೆ. ಹ್ಞೂ ಚೆನ್ನಾಗಾಗೈತೆ. ಹ್ಞೂ ಹ್ಞೂ ಚೆನ್ನಾಗೈತೆ. ಹ್ಞೂ ಗೇಟ್ ಸೌಂಡಿಗೆ ಚೆನ್ನಾಗೈತೆ. ಹ್ಞೂ ಅಲ್ಲಿ ಹೇಳು, ಚೆನ್ನಾಗೈತೆ ಅಂತ ಹೇಳುವ. ಚೆನ್ನಾಗೈತಾ? ಹೌದಾ? ಹ್ಞೂ ಹ್ಞೂ ಇವತ್ತು ಎರಡೆರಡು ನಾಷ್ಟ ನಮ್ಮ ಮನ್ಯಾಗ. ನಮಿತಾಗ ಪಾಸ್ತಾ, ಇಡ್ಲಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಪಾಸ್ತಾ ತಿನ್ನಲ್ಲ, ಅದಕ್ಕೆ ಹಿಟ್ಟು ಬೇರೆ
ಚೆನ್ನಾಗಿ ಹುದಿಗೆ ಬಂದಿದ್ದಿಲ್ಲ, ಹುಳಿ ಬಂದಿದ್ದಿಲ್ಲ. ಅದಕ್ಕೆ ಬೆಳಿಗ್ಗೆ ಆರು ಗಂಟೆಗೆ ಮಾಡೋಕೆ ಹೋದ್ರೆ ಆಗೋದಿಲ್ಲ, ಇಡ್ಲಿ ಚೆನ್ನಾಗಿ ಬರೋಲ್ಲ. ಅದಕ್ಕೆ ನಾನು ಆಕಿಗೆ ಪಾಸ್ತಾ ಮಾಡಿಕೊಟ್ಟು ಕಳಿಸಿದೆ. ನಮ್ಗೆ ಇಡ್ಲಿ ಮಾಡ್ಕೊಂಡೀನಿ. ಪಾಸ್ತಾ ಒಂದು ಸ್ವಲ್ಪ ಉಳ್ದಿತ್ತಲ್ಲ, ಅದಕ್ಕೆ ತಿಂದ್ರಾಯ್ತು ಅಂತಂದು ತಿನ್ನಾಕತ್ತೀವಿ.